ಮಲಬಾರ್ ಗೋಲ್ಡ್ ಆಂಡ್ ಡೈಮಂಡ್ಸ್ Udupi ವತಿಯಿಂದ ಮಕ್ಕಳ ದಿನಾಚರಣೆ ಪ್ರಯುಕ್ತ ಸಾಧಕ ಮಕ್ಕಳಿಗೆ ಸನ್ಮಾನ ಕಾರ್ಯಕ್ರಮ ಶುಕ್ರವಾರ ಮಲಬಾರ್ ಗೋಲ್ಡ್ ಆಂಡ್ ಡೈಮಂಡ್ಸ್ Udupi ಶಾಖೆಯಲ್ಲಿ ಜರುಗಿತು. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಮಕ್ಕಳಾದ ಸಾನ್ನಿಧ್ಯ ಆಚಾರ್ಯ ಪೇಡೂರು, ಆರ್ಯ, ಮುತಹರ್ ಮುಲೈಕಾ, ವೈಷ್ಣವಿ ವಿಶ್ವನಾಥ್, ರಿತುಶ್ರೀ ಅವರನ್ನು ಸನ್ಮಾನಿಸಲಾಯಿತು. ಅದೇ ರೀತಿ Udupi ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಶೇಖ್ ವಹೀದ್ ದಾವೂದು, ಉಮೇಶ್ ಪೂಜಾರಿ ಹಾಗೂ Udupi ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಸುಬ್ರಹ್ಮಣ್ಯ ಜಿ ಭಟ್ ಅವರನ್ನು ಅಭಿನಂದಿಸಲಾಯಿತು. ಮುಖ್ಯ ಅತಿಥಿಯಾಗಿ ಎನ್ಎಚ್ಆರ್ಸಿ Udupi ಜಿಲ್ಲಾಧ್ಯಕ್ಷೆ ಸ್ಮಿತಾ ಸುಧೀರ್ ಮಾತನಾಡಿ, ಇಂದು ಮಕ್ಕಳಲ್ಲಿರುವ ಪ್ರತಿಭೆಗಳಿಗೆ ಎಲ್ಲ ಕಡೆ ಅವಕಾಶಗಳು ಸಿಗ್ತಿವೆ. ಅದನ್ನು ಮಕ್ಕಳು ಬಳಸಿಕೊಂಡು ಇನ್ನಷ್ಟು ಸಾಧನೆ ಮಾಡಬೇಕು ಎಂದು ತಿಳಿಸಿದರು. ಕಾಪು ರಂಗತರಂಗ ಸಂಗೀತ ನಿರ್ದೇಶಕ ಶರತ್ ಉಚ್ಚಿಲ, ಮಹಾಲಕ್ಷ್ಮಿ ಕೋಆಪರೇಟಿವ್ ಬ್ಯಾಂಕ್ Udupiಯ ಆಡಳಿತ ಕಚೇರಿ ವ್ಯವಸ್ಥಾಪಕಿ ವಿಜೇತ ಶೆಟ್ಟಿ ಮಾತನಾಡಿದರು. ಮಲಬಾರ್ ಗೋಲ್ಡ್ನ ಶಾಖಾ ಮುಖ್ಯಸ್ಥರಾದ ಹಫೀಜ್ ರೆಹಮಾನ್, ಹರೀಶ್ ಎಂಜಿ, ಸಂದೀಪ್ ಸಫಲ್ಯ, ದಿವ್ಯಾ, ಮಾರುಕಟ್ಟೆ ವ್ಯವಸ್ಥಾಪಕ ತನ್ಜೀಮ್ ಶಿರ್ವಾ ಉಪಸ್ಥಿತರಿದ್ದರು.
ಇನ್ನಷ್ಟು ಉತ್ತುಂಗಕ್ಕೆ ಬರಲಿ.
ಸರ್.
ಆರೋಗ್ಯ ಐಶ್ವರ್ಯವನ್ನು ಕರುಣಿಸಲಿ ಅಂತ ಪ್ರಾರ್ಥಿಸುತ್ತಾ, ಮಲಬಾರ್ ಗೋಲ್ಡ್ ಆಂಡ್ ಡೈಮಂಡ್ಸ್ ವತಿಯಿಂದ ಈ ಒಂದು ಸನ್ಮಾನ ಕಾರ್ಯಕ್ರಮ. ನಿಮ್ಮ ಸಾಧನೆ ಇಲ್ಲಿಗೆ ನಿಲ್ಲದಿರಲಿ, ಇನ್ನಷ್ಟು ಉತ್ತಮಕ್ಕೆ ಉತ್ತುಂಗಕ್ಕೆ ಹೋಗಲಿ ಅಂತ ಹಾರೈಸುತ್ತಾ, ನಿಮ್ಮ ಸಾಧನೆ ಇನ್ನಷ್ಟು ಮುಂದುವರಿಯಲಿ. ನಿಮಗೆ ಆರೋಗ್ಯ ಐಶ್ವರ್ಯವನ್ನು ಕರುಣಿಸಲಿ, ನಿಮ್ಮ ಸಾಧನೆ ಇನ್ನಷ್ಟು ಮುಂದುವರಲಿ ಅಂತ ಹಾರೈಸುತ್ತಾ.
ಪ್ರಥಮವಾಗಿ ಬಂದಿರುವಂಥ ಆರ್ಯ 5,000, ವಿಶ್ವದ ಏಳು ಅದ್ಭುತ, ಕರ್ನಾಟಕ 30 ಜಿಲ್ಲೆ ಗಳಿಸುವವರು ಮತ್ತು ಸಮಾಜ ಸೇವೆಯಲ್ಲಿ ತಮ್ಮ
ನಿಜವಾಗಿ ಇದೊಂದು ಅಪ್ರಿಷಿಯೇಟ್ ಮಾಡುವಂಥ ವಿಷಯ. ಯಾಕಂತ ಹೇಳಿದರೆ, ಈ ಪರ್ಟಿಕ್ಯುಲರ್ ಅಪಾರ್ಟ್ಮೆಂಟಲ್ಲಿ ಕೇವಲ ಬಿಸ್ನೆಸ್ಸನ್ನು ಗಮನದಲ್ಲಿಟ್ಟುಕೊಳ್ಳದೆ ಮಕ್ಕಳ ದಿನಾಚರಣೆಯ ದಿನದಂದು ಈ ಸಾಧನೆ ಮಾಡಿದಂಥ ಮಕ್ಕಳಿಗೆ ಕರೆದು ಗುರುತಿಸಿ ಸನ್ಮಾನಿಸೋದು ದೊಡ್ಡ ವಿಷಯ. ಸೊ ಎಲ್ಲರೂ ದಯವಿಟ್ಟು ಮಲಬಾರ್ ಗೋಲ್ಡಿಗೆ ಚಪ್ಪಾಳೆ ಕೊಡಬೇಕಂತ ಹೇಳ್ತಿದ್ದೇನೆ. ಅದೇ ರೀತಿ ಚಿಕ್ಕ ಚಿಕ್ಕ ಮಕ್ಕಳು ಸಾಧನೆ, ಇಷ್ಟೆಲ್ಲ ಸಾಧನೆ ಮಾಡಿ ಇಂಥ ಒಂದು ವೇದಿಕೆಯಲ್ಲಿ ಗುರುತಿಸಿಕೊಳ್ಳುವುದು ಅದು ದೊಡ್ಡ ವಿಷಯ. ಸೊ ಸನ್ಮಾನಿಸಿ ಸನ್ಮಾನ ತೆಗೆದುಕೊಂಡ ಎಲ್ರಿಗೂ ಧನ್ಯವಾದಗಳು, ಕೃತಜ್ಞತೆಗಳು. ಮಲಬಾರ್ ಗೋಲ್ಡ್ ಇನ್ನು ಮುಂದೆ ಇಂತಹ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇರಬೇಕು, ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇರಬೇಕಂತ ಕೇಳಿಕೊಂಡು.
ಮಕ್ಕಳೆಲ್ಲ ಎಷ್ಟು ಪ್ರತಿಭಾವಂತರಿದ್ದಾರೆ ಅಂತ. ನಾವೆಲ್ಲ ಸಣ್ಣ ಇರುವಾಗ ನಮಗೆಲ್ಲ ಇಂಥದ್ದೆಲ್ಲ ವೇದಿಕೆ ಎಲ್ಲ ಸಿಕ್ಕಿಲ್ಲ. ಆದರೆ ಈಗ ಎಲ್ಲ ಮಕ್ಕಳಿಗೆ ಇಂಥ ಒಂದು ಗೋಲ್ಡ್ ಶಾಪ್ ಆಗಲಿ, ಈಗ ಬಟ್ಟೆ ಅಂಗಡಿ ಆಗಲಿ, ಈಗ ಎಲ್ಲ ಕಡೆಯಲ್ಲಿ ಈಗ ಇಂಥ ಪ್ರೋಗ್ರಾಮ್ಸ್ ಎಲ್ಲ ಮಾಡ್ತಾ ಇದ್ದಾರೆ. ಹಾಗಾಗಿ ಮಕ್ಕಳಿಗೆಲ್ಲ ಇದೊಂದು ತುಂಬ ಒಳ್ಳೆ ಅಪರ್ಚುನಿಟೀಸ್. ಹಾಗೆ thank you Malabar Gold and Diamonds, ಇಂಥ ಮಕ್ಕಳನ್ನೆಲ್ಲ ಗುರುತಿಸಿ ನೀವು ಅವರಿಗೆ ಒಂದು ಸನ್ಮಾನ ಮಾಡಿದ್ದಕ್ಕೆ ಹಾಗೂ ನಮಗೆ ಒಂದು ಇಲ್ಲಿ ಬಂದು ಅವಕಾಶ ಕೊಟ್ಟಿದ್ದಕ್ಕೆ.